ಕೊಪ್ಪಳ ಜಿಲ್ಲೆಯ ಕುಕ್ನೂರು ಪಟ್ಟಣದ ಯಲಬುರ್ಗಾ ಕೊಪ್ಪಳ ಮಾರ್ಗದ ಡಿವೈಡರ್ ಮಧ್ಯದಲ್ಲಿ ಉಚಿತವಾಗಿ ಸಸಿಗಳನ್ನು ನೆಡೆಸುವ ಮೂಲಕ ಇಡ್ಲಿ ಅಂಗಡಿಯ ವ್ಯಾಪಾರಿ ಒಬ್ಬರು ಇತರರಿಗೆ ಮಾದರಿಯಾಗಿದ್ದಾರೆ. ಈ ಕುರಿತು ಗವಿಶ್ರೀ ನರ್ಸರಿ ಫಾರಂ ಮಾಲೀಕ ಪ್ರಭುರಾಜ್ ಮಾತನಾಡಿ, ಕುಕನೂರು ಪಟ್ಟಣದ ರಸ್ತೆಯಲ್ಲಿ ಹೋಟೆಲ್ ಉದ್ಯಮಿ ಹಾಗೂ ಪರಿಸರ ಪ್ರೇಮಿ ವೀರೇಶ್ ಅವರು ಕುಕನೂರು ಪಟ್ಟಣದ ರಸ್ತೆ ಪಕ್ಕ ನೂರಾರು ವಿವಿಧ ತಳಿಗಳ ಸಸಿಗಳನ್ನು ಸ್ವಂತ ಖರ್ಚಿನಲ್ಲಿ ಖರೀದಿಸಿ ನಾಟಿ ಮಾಡಿಸುತ್ತಾರೆ. ಸುಮಾರು 50,000 ರೂಪಾಯಿ ಖರ್ಚಿನಲ್ಲಿ ಸೇವೆ ಮಾಡಿದ್ದಾರೆ ಎಂದರು. ಇದೇ ವೇಳೆ ಪರಿಸರ ಪ್ರೇಮಿ ವೀರೇಶ್ ಹಾಜರಿದ್ದರು.
ನಮ್ಮ ವೀರೇಶ್ ಅವರು ಇಡ್ಲಿ ಸೆಂಟರ್ನವರು ನಿನ್ನೆ ಆಕಸ್ಮಿಕವಾಗಿ ನನ್ನ ಹೋಟ್ಲಿಗೆ ಇದಕ್ಕೆ ಬಂದರು, ನರ್ಸರಿಗೆ ಬಂದರು. ನಮ್ಗೆ ಇಲ್ಲಿ ಕುಕನೂರು ಡಿವೈಡರಲ್ಲಿ ಅಂಬೇಡ್ಕರ್ ಸರ್ಕಲ್ ಅಂತ ವೀರಭದ್ರಪ್ಪ ಸರ್ಕಲ್ ಅವ್ರಿಗೆ ನಮ್ಗೆ ಸ್ವಲ್ಪ ಸಸಿ ನಟ್ಕೊಡ್ಬೇಕಂತಂತಂದ್ರು. ಸರ್, ಇದು ಯಾವ ಸ್ಕೀಮ್ನಲ್ಲಿ ಮಾಡ್ಕೊಡ್ಬೇಕು ಅಂತಂದ್ರೆ, ಇಲ್ಲ ಸರ್, ನನ್ನೊಂದು ಇಡ್ಲಿ ಸೆಂಟ್ರ್ ಇದೆ, ಇದರಲ್ಲೇ ದುಡ್ದಂಥ ಒಂದು 10 ರೂಪಾಯಿದಲ್ಲಿ ಒಂದು 2 ರೂಪಾಯಿ ಪರಿಸರಕ್ಕಾಗಿ ನಾನು ಸೇವೆ ಮಾಡೋಕ್ಕಂತ ಬಂದಿದ್ದೀನಿ ಅಂತಂದ್ರು. ಆಯ್ತು ಸರ್, ಸೇವೆ ಮಾಡ್ಕೊಂತ ಬಂದಿರಲ್ಲ, ನೀವೇನು ಮುನ್ಸಿಪಾಲ್ಟಿ ಕಡೆಯಿಂದ ಏನು ಚೀಫ್ ಆಫೀಸರ್ ಅಧ್ಯಕ್ಷರು ಎಲ್ಲ ಕಡೆಯಿಂದ ಒಪ್ಪಿಗೆ ತೊಗೊಂಡಿದ್ರೆ? ಇಲ್ಲ ಸರ್, ಒಪ್ಪಿಗೆ ತೊಗೊಂಡಿದ್ದೀನಿ, ಅದನ್ನು ನೀನು ಹಚ್ಕೊಡಪ್ಪ, ನಾವು ಬೆಳೆಸೋದು ನಾವೆಲ್ಲ ಪಂಚಾಯತ್ ಸಿಬ್ಬಂದಿ ಅಂತ ನೀರು ಮತ್ತು ಪಾಲನೆ ಪೋಷಣೆ ಮಾಡ್ತೇನೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಸುಮಾರು ನನ್ನ ಕಡೆ 100-150 ಸಸಿಗಳನ್ನು ತಮ್ಮ ಓನ್ ತಮ್ಮ ದುಡಿಮೆ ದುಡ್ಡಿನಲ್ಲಿ ಸುಮಾರು ಒಂದು 45,000 ರಿಂದ 50,000 ರೂಪಾಯಿ ದುಡ್ಡಾಗುತ್ತೆ. ಲೇಬರು ಆಮೇಲೆ ನನ್ನ ಟ್ರಾನ್ಸ್ಪೋರ್ಟ್ ಎಲ್ಲ ಸೇರಿ ಸುಮಾರು ಒಂದು 50,000 ರೂಪಾಯಿ ಖರ್ಚು ಮಾಡಿ ತಮ್ಮ ಓನ್ ಇಂಟ್ರೆಸ್ಟ್ ತೊಗೊಂಡು ಈ ಪರಿಸರ ಬಗ್ಗೆ ಇವತ್ತಿನ ಕಾಲದಲ್ಲಿ ದುಡ್ಡು ಕೊಟ್ಟರು ಪರಿಸರ ಸಿಗಲ್ಲ. ಪರಿಸರಕ್ಕೋಸ್ಕರ ಇಂಥವ್ರು ಸಿಟಿಯಲ್ಲಿ ಸುಮಾರು ಒಂದು 4-4 ಜನ ಇದ್ದರೆ ಎಲ್ಲ ಸಿಟಿಗಳ ಡೆವಲಪ್ಮೆಂಟ್ ಆಗೋದಕ್ಕೆ ಯಾವುದೇ ಕಾರಣದ ಇದಿಲ್ಲ. ಯಾಕಂದ್ರೆ ಇವಾಗ ಸರ್ಕಾರ ಸ್ಕೀಮ್ಗಳು ಹೆಂಗೆ ಅಂದರೆ ಬರೀ ಸುಮ್ಮನೆ ಅದು ಹೆಂಗಪ್ಪ ಅಂದರೆ.